ನಮ್ಮ ಭಾರತ ಕೃಷಿ ಪ್ರಧಾನವಾದ ದೇಶ. ನಮ್ಮ ದೇಶದಲ್ಲಿ ವರ್ಷದಿಂದ ವರ್ಷಕ್ಕೆ ರೈತರ ಆತ್ಮಹತ್ಯಾ ಪ್ರಕರಣಗಳು ಹೆಚ್ಚುತ್ತಿರುವುದು ಕಳವಳಕಾರಿ ಸಂಗತಿಯಾಗಿದೆ. ಕೃಷಿ ಚಟುವಟಿಕೆಗಾಗಿ ಹಾಗೂ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಮಾಡಿದ ಸಾಲ ತೀರಿಸಲಾಗದೆ ನಿತ್ಯವೂ ರೈತರು ಆತ್ಮಹತ್ಯೆಗೆ ಶರಣಾಗುತ್ತಿರುವ ವರದಿಗಳು ಆತಂಕವನ್ನ ಸೃಷ್ಟಿ ಮಾಡಿವೆ. ಈ ಪ್ರಕರಣಗಳ ಕುರಿತು ಅನ್ನದಾತ ಆತ್ಮಹತ್ಯೆ ಸಾವೇ ಒಂದೇ ಪರಿಹಾರವಲ್ಲ ಎಂಬ ಈ ಕಿರುಚಿತ್ರವನ್ನು ದೇಶದ ಪ್ರತಿಯೊಬ್ಬ ರೈತರಿಗೆ ನಾವು ಸಮರ್ಪಿಸುತ್ತಿದ್ದೇವೆ.
ಓ ಅಣ್ಣ ಸಾವ್ಕಾರ, ಏನ ಊರಾಗ ಏನ್ ನಡ್ದೈತಿ, ನೀ ಏನ್ ಮಾಡತ್ತೀದಿ ಗೊತ್ತಿಲ್ಲ ನಿಂಗ?
ಓಡಿ ಊರಾಗ ಏನ್ ಗೊತ್ತಿಲ್ರಿ.
ಅಲ್ಲೋ ಸ್ಟ್ರೈಕ್ ನಡ್ದೈತಿ ಅಲ್ಲಿ ಗುರ್ಲಾಪುರ ಕ್ರಾಸ್ನ್ಯಾಗ.
ಎಲ್ರಿ? ಹೌದ್ರಿ?
ಶಿವನಪ್ಪ ಪೂಜಾರಿ ಸಿರ್ಸೈಲ ಅಂಗಡಿ ನೀನಿಂದ ಡಬ್ಬಿದ್ದ ರಾತ್ರಿ ಬೆಳತಾನ ಅಲ್ಲಿ ಇದ್ವಿ ನಾವ.
ಏ ನಮ್ಗೆ ಗೊತ್ತೇ ಇಲ್ರಿ ಹಂಗಾರ.
ಈಗ ಯಾರ್ಯಾರ ಬಂದ ಗೊತ್ತಿಲ್ಲ ಅಂದ್ರೆ ಊರಾಗ ಮಾನ್ಯ ಅನೌನ್ಸ್ ಮಾಡಿದ್ ಗೊತ್ತಿಲ್ಲ.
ಅಂತ ಏನ್ ಫೋನ್ ಇಲ್ಲ ಏನು ಇಲ್ರಿ. ಆ ಮಾನ್ಯ ಇದಕ್ಕಿಲ್ರಿ, ನಾ ಊರಿಗೆ ಇಲ್ರಿ.
ಅಲ್ಲೋ ಮಾರ್ರೆ, ಈ ಹೊಲ್ದಾಗ ಕೂತ ರೈತರು ಹಿಂಗ್ ಕೂತ ಹಿಂಗ್ ಮಾಡತ್ತೀರಿ ನೀವ.
ಹೌದ್ರಿ?
ಒಂದಿನ ಮುಂದ್ ಬರ್ಬೇಕ, ಮುಂದ್ ಬಂದ್ರೆ ಏನಾರ ಒಂದ್ ಆಕೈತೆ.
ಹ್ಞೂನ್ರಿ ಈಗ
ಈಗ ಬರ್ತಾ ರೆಡಿ ಆಗ್ಬೇಕ್ ನೋಡ.
ಹ್ಞೂ ರೀ.
ಈಗೇನ ರೊಟ್ಟಿ ಕಟ್ಕೊಂಡ್ ಹೋಗುದ್ ಮಾಡಿದ್ರ ಎಲ್ಲಾರು
ಏ ನಾವು ಮನ್ಯಾಗ ನಾಲ್ಕು ಕರ್ಕೊಂಡ್ ಹೋಗಿಬಿಡ್ರಿ ಅತ್ತ.
ರೊಟ್ಟಿ ಕರ್ಸ್ಕೋರಿ, ಹೋಗಿ ಟೆಂಟ್ ಬಿಡಿದ ರಾತ್ರಿ ನಾವ್ ನಿನ್ ಬ್ಯಾತಾನ ಅಲ್ಲೇ ಇದೀವ, ನಿನ್ ಸಂಜಾನ ಅಲ್ಲೇ ಇದೀವ.
ಹೌದ್ರಿ? ಗೊತ್ತಿಲ್ಲ ನಮಗಾರ. ಬಿಡಿ, ಹೇಳ ಹೇಳ್ಬೇಕ್ರಿ ನಿಮ್ಮ.
ಏ ಅನೌನ್ಸ್ ಮಾಡಿದಿಲ್ಲ ಮಾರ್ರೆ, ಮನಿ ಮನಿ ಹೇಳಕ್ ಬರ್ತಿ ಮತ್ತ ಈಗ ಅದಕ್ಕ ದಮ್ ದಮ್ ಹೇಳಕ್ ಬಂದನ್ಯ.
ಏ ಹೌದ್ರಿ?
ಒಂದೀಟ ಕಬ್ರ ರೈತರ ರೈತರ ಒಂದ್ ಅಭಿಮಾನ ರೈತಲ್ಲ.
ಏ ಈಗ ಬಂದ್ ಚಲೋ ಮಾಡ್ರಿ ಅಪ್ಪ ಹಂಗಾರ.
ಈಗ ಪಟ್ಟ ಸದಾಗ ನಡೀನಿ,
ಹ್ಞೂ ಮತ್ ನಿನ್ನೆ ಹೋರಾಟ ಮಾಡ್ರಿ, ಅವ್ರು ಯಾರ ಬಂದಿರ್ರಿ ನಿಮ್ ತೇಕ್ರಿ?
ಯಾರು ಬಂದಿಲ್ಲ, ಸಕ್ಕರೆ ಸಚಿವ ಬಂದಿಲ್ಲ, ಉಸ್ತುವಾರಿ ಸಚಿವ ಬಂದಿಲ್ಲ, ಯಾವ ತಕರಾರು ಬಂದಿಲ್ಲ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಅವ್ರದ್ದು ಏನೈತಿ ನೋಡೇ ಬಿಡುದು ಇವತ್ತು. ಅದಕ್ಕ ಚಾಂಚಾನ ಟೆಂಟ್ ಬಿಡಿದ ಮಾಡಿದ್ವಿ.
ಹೌದ್ರಿ?
ಈಗ ನೀವು ಸಜ್ಜಾಗಿರಿ, ಸಜ್ಜಾಗಿ ಬರ್ರಿ.
ಏ ನಾವು ಬರೋದ್ರಿ ಹಂಗಾರ.
ಮತ್ತ ಅಲ್ದಾಮ್ರ ಯಾರಿದ್ರೆ ಎಲ್ಲಾ ಕರ್ಕೊಂಡ್ ನಡಿಬೇಕು ನೋಡಪ್ಪ.
ಏ ಎಲ್ಲಾರು ಹೇಳಿ.
ಹಿಂಗ ಇದ್ರ ರೀತಿ ಮಾಡ್ಬಾರ್ದು. ನಾವ್ ರೈತರ ಸ್ಟ್ಯಾಂಡ್ ಆದ್ವಿ ಅಂದ್ರ ಎಲ್ಲಾರು ತಾನ ಹರ್ಸದ ನಮ್ ತೇಕ್ ಬರ್ತಾರ.
ಹಾಂ ರೀ.
ಒಟ್ಟ ನಮ್ ಫುಲ್ ಪೊಸಿಷನ್ ಗೇಟ್ ಆಗ್ಬೇಕು ನೋಡ.
ಆಟ ಮಾಡ್ತಾವ್ರಿ. ಆಯ್ತು, ಆಟ ಮಾಡ್ರಿ.
ಈಗ ಎಲ್ಲಾ ಇದ್ದ ನಿನ್ನೆ ಐವತ್ ಸಾವಿರ ಮಂದಿ ಕುಡಿತ ಗೊಬ್ಬರ ಏನ್ ಕಬರ್ ಐತೆ ನಿಮಗ?
ಹ್ಞೂ ರೀ. ಏ ನಮ್ಗೆ ಗೊತ್ತಿಕ್ಕಿಲ್ಲ ರೀ.
ಇಲ್ಲೇ ಸನಿಯಾಗ ಇದ್ದ ಹಿಂಗ್ ಮಾಡ್ತೀರಿ.
ನಮ್ಗೆ ಗೊತ್ತಿಕ್ಕಿಲ್ರಿ. ಹೋಗಿದ್ರಿ ನಾವ ಈಗ ಬಿಡಂಗಿಲ್ಲ ಹೋಗೇ ಬಿಡ್ರಿ, ಹೋಗೇ ಬಿಡ್ರಿ.
ಈಗ ಸದಾ ನಡ್ನಿ. ಹಾ ಏ ಶಂಕರ
ಓ ನಮಸ್ಕಾರ ರೀ ಅಧ್ಯಕ್ಷ.
ನಮಸ್ಕಾರ, ಬರ್ರಿ. ಏನ್ ಮಾಡ್ತೀರಿ?
ಏನ್ ಎಮ್ಗಳು ಸಾಬ್ರ ಇದಾರಲ್ಲ, ಏನೈತ್ರಿ ಸೌಕರ?
ಹ್ಮ್ ಸುದ್ದಿ ಆತು ಏನ್ ಕೇಳಿದಿಲ್ಲ?
ಏನಿಲ್ಲ ಸೌಕರ,
ಈ ಹಸಿರು ತಾವಲತ್ತು ಏನ್ ಮಾಡತ್ತ ದಗದ
ಏನ ಗೊತ್ತಿಲ್ಲ ಯಾಕ್ರಿ?
ಗೊತ್ತಿಲ್ಲ. ನೀನ್ ಊರಾಗ ಆತು ಇದ್ದಿಲ್ಲ?
ಎಲ್ಲಿದ್ರಿ? ಸ್ವಲ್ಪ ಹೊಲ್ದಾಗ ಕೆಲಸ ಐತ್ರಿ, ಆಳುಗಳು ಒಂದ್ ಬರವಲ್ವ್ರಿ, ಎಲ್ಲ ನನಗ ಬಿದ್ದೈತ್ರಿ.
ಹ್ಮ್
ಎಮ್ಗಳು ಸುಯಕ್ ನಾವು ಮಾಡೋದಾಗೈತಿ, ಏನ್ ಮಾಡೋರ್ ಹೇಳ್ರಿ.
ಹ್ಮ್ ಇಲ್ಲಿ ಯಾರು ಮಾತು ಬಂದ ಏನ್ ದೊಡ್ಡ ಫೋನ್ ಆತು ಏನಿಲ್ಲ ನಿಂಗ?
ಇಲ್ರಿ, ಸ್ವಲ್ಪ ಸಣ್ಣ ಐತ್ರಿ, ಸಣ್ಣ ಫೋನ್ ಐತ್ರಿ ಇವತ್ತು. ಯಾಕ್ರಿ?
ಹೌದು.
ಹ್ಞೂ ರೀ.
ಈ ಗುರ್ಲಾಪುರದಾಗ ಕಬ್ಬಿನ ಬಿಲ್ಡಿಂಗ್ ಸಮರ್ ಸ್ಟ್ರೈಕ್ ಮಾಡತೈತಿ.
ಹೇಗೆ ಮಾಡಿದ್ರಿ?
ಹಾ ಏ ನಿನ್ನಿಂದ ಚಾಲೋ ಐತೆ.
ಯಾವಾಗ್ರಿ? ಏನ್ರಿ ಮತ್ತೆ ಫೋನಾಗ ಹಚ್ಚ ಬರ್ದೇನ್ರಿ ನೀನೆ?
ಏ ಫೋನ್ ಎಷ್ಟ್ ಮಂದಿ ಅಟ್ ಏನ್ ಹಚ್ಚುದ?
ಏನ್ರಿ ಅಧ್ಯಕ್ಷ ಮತ್ತೆ ನಿಮ್ಮನ್ನೇ ಕೇಳಾರ್ರಿ, ಮತ್ತೆ ನೀವು ಫೋನ್ ಹಚ್ಲಿಕ್ಕೆ ಮತ್ತೆ ಯಾರು ಹೇಳ್ತಾರ ಹೋರಿ.
ಊರಾಗ ಜೀಪ್ ಜೀಪ್ ಬಿಟ್ಟಿದ್ದಿಲ್ಲ ಊರಾಗ ಅನೌನ್ಸ್ ಮಾಡಾಕ, ಜೀಪ್ ಬಿಟ್ಟಿದ್ದಿಲ್ಲ ಅನೌನ್ಸ್ ಮಾಡಾಕ.
ಜೀಪ್ ಬಿಟ್ರಿ?
ಹಾ,
ಏನ್ ಗೊತ್ತಿಲ್ರಿ ನಂಗ. ಮತ್ತೆ ಇಲ್ಲಿ ನಾನು ಇಲ್ಲಿ ತೋಟದಾಗ ಅದನ್ರಿ ನಾ.
ಈಗ ಏನ್ ಮಾಡಿದ್ವಿ ಗೊತ್ತೈತೆ? ನಿನ್ನೆ ನಿನ್ ಚಾಂಚಾನ ಒಂದ್ ಐವತ್ ಸಾವಿರ ಜನ ಕೂಡಿತ್ತ.
ಹ್ಞೂ ರೀ. ಐವತ್ತು ಸಾವಿರ ಕುಡಿದ್ರಿ?
ಹಾ, ರಾಜಾಧ್ಯಕ್ಷ ಶಿವನಪ್ಪ ಪೂಜಾರಿ ಮತ್ತ ಸಿರ್ಸೈಲ ಅಂಗಡಿ.
ಹ್ಞೂ ರೀ. ಒಟ್ಟ ರೈತರೆಲ್ಲ ಒಕ್ಕಟ್ಟಾಗ್ಯಾರ್ರಿ.
ಹಾ, ಸಾವಿರ ಟನ್ ಎರಡ್ ಸಾವಿರ ಟನ್ ಕಬ್ಬಿನವ್ರ ಆತು ಟೆಂಟ್ ಬಡ್ಕೊಂಡ್ ಕೂತಾರ ನಿನ್ನೆ.
ಹಾಂ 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 ರೀ.
ಇವತ್ತು ನೀನ್ ಬ್ಯಾತಾನ ಅದೇ ವಸ್ತಿದ್ವಿ ನಾವ.
ವಸ್ತಿ ಇದ್ರಿ?
ಹಾ, ಇವತ್
ಅಲ್ರಿ, ನೀನು ಹೋಗಿರಿ ರಾತ್ರಿ ಫೋನ್ ಹಚ್ಚಬೇಕ್ರಿ ಅಧ್ಯಕ್ಷರು. ಹಿಂದ್ಯಾಕೆ ಹಿಂಗ್ಯಾಕೆ ಮಾಡತ್ತಾರ ನೀವು?
ಇಲ್ಲ, ಮಂದಿ ಬಾಳ ಐತ್ ನಿನ್ನೆ.
ಹಾಂ ರೀ.
ನಿನ್ನೆ ಅಡಿಗೆನೂ ಅಲ್ಲೇ ಮರ್ಸೈತೆ, ಅನ್ನದಾಸಗೂ ಐತೆ, ಎಲ್ಲಾ ಐತೆ.
ಹಾಂ ರೀ. ಹಾಂ ರೀ.
ಕೆಲವೊಂದ್ ರೈತರ ಪತಿನ ಕೊಟ್ಟಾರ ಹತ್ ಸಾವಿರ, ಐದ್ ಸಾವಿರ, ಇಪ್ಪತ್ ಸಾವಿರ ಹಿಂಗ.
ಏ ನಂದು ಐದು ಸಾವಿರ ತಗೋರಿ ಅಧ್ಯಕ್ಷರ, ಅದೇ ವಿಚಾರ ಮಾಡ್ಬೇಡ್ರಿ. ಮೊದಲ ಮತ್ತೆ ನಾವು ಬರ್ತೀನಿ ಹೇಳ್ರಿ.
ಹ್ಮ್
ಮತ್ತೆ
ಈಗ ನೀ ರೊಟ್ಟಿ ಕಟ್ಕೊಂಡು ಬರೋದ್ ಮಾಡೈತಿ ಇವತ್ತು ಎಲ್ಲಾರು.
ರೊಟ್ಟಿ ಕಟ್ಕೊಂಡು ಬೇಕಾದ್ರೆ ಮನ್ಯಾಗ ಹೆಣ್ಮಕ್ಳು ಕರ್ಕೊಂಡ್ ಬರ್ಲಿಲ್ರಿ, ಸ್ಟ್ರೈಕ್ ಎಲ್ಲ ಐತನ್ರಿ ಹೇಳ್ರಿ ಇಲ್ಲಿ.
ಹಾ, ಹಿಂಗೆಲ್ಲ ಎಲ್ಲಾ ನಾ ಬರೋದೈತಿ ಇವತ್. ಏನಾರ ಬಗೆ ಎರಿದ್ರ
ಎಲ್ ಬಗೆಹರಿಲಿಕ್ಕಂದ್ರ ಹೆಣ್ಮಕ್ಳು ಎಲ್ಲಾರು ಬರ್ತಾರ್ರಿ.
ಹಾ, ಹೆಣ್ಮಕ್ಳು ಬರ್ತಾರು, ಸಾಲಿ ಹುಡುಗರು ಬರ್ತಾರು, ಎಲ್ಲಾರು ಬರ್ತಾರ.
ಏ ದೊಡ್ಡ ಪ್ರಮಾಣ ಆಗತೈತಿ ಹಂಗಂದ್ರ ಅಧ್ಯಕ್ಷರು.
ಹಾ, ನಿಮ್ಗ್ ಗಟ್ಟಿ ಬಿಲ್ ಬೇಕು ಬೇಡ?
ಏ ಬೇಕ್ರಿ,
ಮೂರ್ ಸಾವಿರದ ಐದ್ನೂರ್ ರೂಪಾಯಿ ಬಿಲ್ ಆಕತ್ತೆ.
ಕೊಡ್ರಿ. ಮೂರ್ ಸಾವಿರ ಇದ್ದರೆ ಕೊಡ್ರಿ, ನಾಲ್ಕು ಸಾವಿರ ಬೇಡ್ರಲ್ಲ, ಏನಾಗತೈತಿ?
ಇದು ಮೂರ್ ಸಾವಿರ ಐದ್ನೂರ ಕೊಡ್ಲಿ. ನೀನ್ ಯಾರು ರಾಜಕಾರಣಿ ಬಂದಿಲ್ಲ, ಯಾವ ಫ್ಯಾಕ್ಟರಿ ಅವ್ರು ಬಂದಿಲ್ಲ, ಯಾರು ಬಂದಿಲ್ಲ.
ಹಾ ರೀ.
ಇವತ್ತ ಗಟ್ಟಿಯಾಗ ನಿಲ್ಲೋದೈತಿ.
ಹಾ ರೀ.
ಈಗ ಒಟ್ಟ ಬತ್ತ ಮನ್ಯಾಗ ಹೇಳಿ ಬಂದ ಬಿಡ್ರಿ ಬಿಡ್ರಿ ನೀವ.
ಒಟ್ಟ ನೋಡ್ರಿ, ಇನ್ ನನಗ ಈಗ ನೀವೇನ್ ನನಗ್ ಸುದ್ದಿ ಮುಟ್ಟಿಸಿರ್ಲಿ, ಇದು ನಂಗೆ ತಡ್ಕೊಳಕ್ ಆಗ್ವತ್ರಿ.
ಹ್ಮ್ ಹಾ, ಸಹಜಾಗಿ ಪಟ್ಟ ನಡೆದ ಬಿಡ್ರಿ ಗುರ್ಲಾಪುರ ಕ್ರಾಸ್ಗೆ.
ಈಗ ಒಟ್ಟ ಬಂದ ಬಿಡ್ತೀರಿ, ವಿಚಾರ ಮಾಡ್ಬೇಡ್ರಿ.
ಹ್ಮ್, ರೆಡಿ ಆಗ್ರಿ, ಮನ್ಯಾಗ ಹೇಳಿ ಸಜ್ಜಾಗೆ ಬರ್ರಿ.
ಓರೆ ಮತ್ ಆ ಇದ್ರಿ ಮತ್ತ ಇಲ್ಲೆಲ್ಲ ಈ ಕಡೆ ಎಲ್ಲ ಎಲ್ಲ ಬಂದ್ ಬಂದ್ಬಿಡ್ಯಾರ,
ಏ ಎಲ್ಲ ಇದಕ್ಕ ರಾಷ್ಟ್ರೀಯ ಹೆದ್ದಾರಿನ ಬಂದ್ ಮಾಡೈತೆ.
ಪೂರ್ತಿ ಹದ್ದಾರ್ರಿ ಬಂದೈತ್ರಿ.
ಹಾ, ಹೆದ್ದಾರಿಯಾಗ ಒಲಿ ಹೊಡೈತಿ ಈಗ.
ಹಂಗಾದ್ರ ಎನ್ ಎಚ್ ಬರ್ರಿ.
ಹಾ, ಎನ್ ಎಚ್ ಫೋರ್ ಹೆವೆ ಗುರ್ಲಾಪುರ ನೋಡಿದಿಲ್ಲ?
ಹಾ ನೋಡಿದ್ರಲ್ಲ.
ಹಾ, ಹೆವೆನ ಬಂದ್ ಮಾಡೈತಿ, ಅಲ್ಲೇ ಸ್ಟ್ರೈಕ್ ಐತಿ.
ಹ್ಮ್ ಅಲ್ಲೇ ಐತೇನ್ರಿ?
ಹಾ, ಇವತ್ ಬಂದ್ ಬಿಡ್ರಿ ಅಲ್ಲೇ ಈಗ.
ಏನಾಗಿ ನಾ ಗಾಡಿ ತಗೊಂಡ್ ಬಂದೇ ಬಿಡ್ತೀನಲ್ರಿ.
ಹಾ, ಬಂದ ಮತ್ತೆ ಯಾರ ಇದ್ರ ಕರ್ಕೊಂಡ.
ತಗೋರಿ. ಏ ಕರ್ಕೊಂಡ್ ಬರ್ತೀನ್ರಿ, ಕರ್ಕೊಂಡ್ ಮತ್ತೆ ಇವ್ರಿ ಇವ್ರು ಚಿನ್ನಪ್ಪ ಹೇಳ್ರಿ ನೀವು, ಸಿಟಿ ಮಂದಿ ಚಿನ್ನಪ್ಪ ರೀ, ಮತ್ತೆ ಕಲ್ಲಾಪುರ ಮತ್ತ ಇವ್ರು ಯಮನ್ಯಾಗ ರೀ.
ಹಾ, ನೇಟ್ನೆ ಮ್ಯಾಲ ನೇಟ್ನೆ ಆಗ್ಬೇಕು ನೋಡ. ಎಲ್ಲ ಚಿನ್ನಪ್ಪ ಬಂದಾನ, ಕಲ್ಲಾಪ ಬಂದಾನ ಬಂದಾನ ಅವ್ರೆಲ್ಲ ಯಾರು ನೀನೆಲ್ಲ ಇದ್ರ ಅವ್ರ ಅವ್ ಬಂದಾನ.
ಆ ಕುಡಿದು ಇಲ್ಲಿ ಕೂತ್ಯಾನ ನೋಡ್ರಿ. ಹಾ ಹಾ ಆಯ್ತು ಆಯ್ತು ಹೋಗಿ ಬರ್ರಿ.
ಇಲ್ಲ, ಅವ್ ಬಂದಾನು. ಈಗ ನೀವು ಪಟ್ಟ ರೆಡಿ ಆಗ, ನಾ ಇನ್ನೊಂದ್ ಯಾರು ತೋಟಕ್ಕೆ ಹೋಗಿ ಬರ್ತೀನಿ.
ಮತ್ತೆ ಟೈಮ್ ಆಗೈತೆ, ಮತ್ತೆ ಹೋಗಿ ಬರ್ರಿ, ಹೋಗಿ ಬರ್ರಿ, ಹೋಗಿ.
ಹಾ, ಯಾಕೆ ಶಂಕರಪ್ಪ
ಗಾಡ್ಯಾಗ ಏನಿಲ್ಲ, ನಾನು ನಿಮ್ ಗಾಡಿ ಮ್ಯಾಗ ಹತ್ತು ಹಚ್ಚೆ ಬಿಡ್ತೀನಿ ತಗೋರಿ.
ಹಿಂಗ ಐತೆ ಬಿಡ್ತಿ? ಪಕ್ಕ ರೈತ ಹತ್ತ
ಹಾ ಹಾ ಹೋಗಿ ಬಿಡ್ರಿ. ಯಾಕ ಟೈಮ್ ಒಂದು ಭಾಳ ಆಗೈತ್ರಿ, ಮಾತಿಲ್ಲ ಬೆಚ್ಚೋದಾಗಬಾರ್ದು.
ಹತ್ತ. ಈಗ ಇಲ್ಲಿ ಇನ್ನೊಂದ್ ಇಬ್ಬರಿಗೆ ಭೇಟಿ ಆಗೋದೈತೆ, ಅವ್ರಿಗೆ ಹೇಳಿ ಈಗ ಹೋಗೇ ಬಿಡ್ನು.
ಡೇಟ್ ಅವನ್ರಿ ಅಡ್ಗೆ ಐತೆ. ಆಯ್ತು,
ಹಾ, ಬಾರ. ಏ ಇಲ್ಲಿ ಏನ ನಿದ್ದೆ ಮಾಡತ್ತಾರ ನೋಡ, ಜಗತ್ತೆಲ್ಲ ಕೂಗು ಹೊಡಿತಾ ನಿದ್ದೆ ಮಾಡತ್ತಾರ ನೋಡ.
ನಿತ್ಯ ಮಾಡೋದಾರ
ಕಲಾಪ್ ನೆಪಸವನ.
ಕಣಪ್ಪ ಎಲ್ರು ಹಿಂಗ್ಯಾಕ ಏನಾಗ ಅಲ್ಲಿ ಮೈಂಡ್ ಏನ್ ಹತೈತಿ, ನಿಮ್ಗೇನ್ ಹತೈತಿ? ನಿದ್ದೆ ಮಾಡದ್ರ ಹೆಂಗ್ ಏನ್ರಿ? ಹೋಗ್ರಿ ಎಲ್ಲಾರು. ಏನ್ ಹೋಗೋದು, ಏನ್ ಹೋಗೋರು, ಏನ್ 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 ಹೇಳಪ್ಪ ಅವ್ರಿಗೆ ಟಾಟಾಗ ಹೇಳ.
ಅಲ್ಲಿ ಸ್ಟ್ರೈಕ್ ನಡ್ದೈತಿ ಗುರ್ಲಾಪುರ ಕ್ರಾಸ್ಗೆ, ಗುರ್ಲಾಪುರ ಕ್ರಾಸ್ ಸ್ಟ್ರೈಕ್ ನಡ್ದೈತಿ. ಎಲ್ಲಾ ರೈತರು ಕುಡ್ಯಾರ. ಪಟ್ನ ಸದಾರಿ ಬಂದ್ ಬಿಡ್ರಿ. ರಾತ್ರಿ ಬಾತಾನ ಏಕದೈತಿ ಗೊತ್ತಿಲ್ಲ, ಇಲ್ಲೇ ಮಗ್ಲಾಗ ಊರಾಗಿದ್ದ. ಏನು ಮಾರಾಯಣ, ಎಲ್ಲಾರು ಹಿಂಗ್ ರೈತರು ಹಿಂಗ್ ಮಾಡ್ರಿ ಹಂಗ? ಬಿಲ್ ಹೆಚ್ಚ ಬೇಕೋ ಬೇಡ ನಿಮಗ?
ಎಲ್ಲಿ ಬೆಸ್ ಬೇಕ್ರಿ? ಪಟ್ಟ ಹೇಳ್ರಿ, ಎದ್ದ ಬಿಡ್ರಿ ಒಟ್ಟ.
ಯಾವ್ದಾರ ಈಗ ನೋಡಿ ಶಂಕರ್ ಹಂಗ ಸದಾಗಿ ಬಂದಾನ.
ಹಾ ಹತ್ರಿ ಪಟ್ನ ಸದಾರಿ ರೆಡಿ ಬಸ್ ಸ್ಟ್ಯಾಂಡ್ ಬರ್ರಿ.
ಬರ್ರಿ ಅದೇ ಬರ್ರಿ.
ಗೊತ್ತಾ ಶಂಕರ್ ಏನೈತೆ ಬಿಲ್ ಹಾಕಿನ ಮೂರ್ ಸಾವಿರದ ಐದ್ನೂರ್ ಮಾಡ್ಕೊಂಡು ಬರ್ನು.
ಮಾಡ್ಕೊಂಡ ಬರ್ತದೆ.
ಹ್ಮ್
ಯಾ ನೋಡ್ರಿ, ಅವ ನೋವು ಮಾಡ್ಕೊತಾವಲ್ಲ, ಹೇಳ್ರಿ ಅವ್ನ ಕತೆ.
ಏ ಹೋದ್ರ ಒಂದ್ ಚೀತನ್ ಹೋದ್ರ.
ಏ ಚೇತು, ಏ ಚೇತು, ಬಾರೋ ಮಾರಾಯ.
ಓ ನಮಸ್ಕಾರ ರೀ ಅಧ್ಯಕ್ಷರ, ನಮಸ್ಕಾರ ರೀ.
ಬರ್ರಿ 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 ಬರ್ರಿ, ಜಲ್ದಿ ಬರ್ರಿ.
ನಮಸ್ಕಾರ ರೀ ಅಧ್ಯಕ್ಷ. ಏನ್ರಿ ಬಡವರು ಬಡವ್ರ ಜಮೀನ್ ಕಡೆ ಬಾಳ ದೂರ ಬಂದಂಗ ಆತ್ರಿ.
ಅಲ್ಲಿ ರಾಜ್ಯದ ಗೊತ್ತಿಲ್ಲ ನಿನಗೆ?
ಯಾವಾಗ
ನಿಮ್ಮ ಸಂಬಂಧ ನಾವು ಹಗಲ್ ರಾತ್ರಿ ಗುದ್ದಾಡತ್ತಿದೀವಿ, ಯಾವಾಗ ಕೇಳ್ತೀರಿ?
ಈಗೆಲ್ಲ ಹತ್ತು ಮಂದಿ ಕರ್ಕೊಂಡ್ ಬಂದೀವಿ ನಾವು ಈಗ ನಿಮ್ಗೆಲ್ಲ.
ಇಲ್ರಿ ಈ ಇಲ್ರಿ ಅಧ್ಯಕ್ಷರ, ನಮ್ಗ ಏನೂ ಗೊತ್ತಿಲ್ರಿ ಇದು.
ನೋಡ, ಏನು ಗೊತ್ತಿಲ್ಲ
ಮಾಧ್ಯಮ ಮೊಬೈಲ ಫೇಸ್ಬುಕ್ ವಾಟ್ಸಪ್ ಇನ್ಸ್ಟಾಗ್ರಾಮ ಇವನ್ನೆಲ್ಲ ನೋಡ್ತಿರ್ತ.
ಇಲ್ರಿ ಅಧ್ಯಕ್ಷರ, ನಮಗ ಅದೇನು ಈಗ ಫೋನು ನಾ ಒಂದ್ ನಾಲ್ಕು ದಿನ ಯೂಸ್ ಮಾಡತ್ತಿಲ್ರಿ, ನನಗೇನು ಗೊತ್ತಾ ಇಲ್ರಿ ಅಧ್ಯಕ್ಷರ.
ಹಾ ಅಲ್ಲೋ ಮಾರನ, ನೀ ಎಜುಕೇಟೆಡ್ ಎಜುಕೇಟೆಡ್ ಹಿಂಗ್ ಮಾಡ್ರಿ ಹಂಗ?
ಇಲ್ರಿ ಅಧ್ಯಕ್ಷರ, ತಪ್ಪಾತ್ರಿ ನನ್ನ ಕಡೆಯಿಂದ, ಅದೇನು ನಮಗ್ ಗೊತ್ತಾಗಿಲ್ರಿ. ಈಗ ನೀವು ಬರಾಣ ನಮಗ್ ಗೊತ್ತಾತ್ರಿ. ಮತ್ ಏನೇನ್ ಆತ್ರಿ ಅಧ್ಯಕ್ಷರ?
ಅಲ್ಲಿ ರಾಜ್ಯ ಅಧ್ಯಕ್ಷ ಸುನಪನ ಪೂಜಾರಿ ಸಿರ್ಸೈಲ್ ಅಂಗಡಿ ನಮ್ ರೈತ ಸಂಘಿನ ಟೀಮ್ ಏನೈತೆ ಆ ಟೀಮ್ ಎಲ್ಲ ಕ್ರಿಕೆಟ್ ನಿಂತೈತಿ ನಿನ್ನೆ.
ಹಾನ್ರಿ. ಹಾ ರೀ. ಹಾನ್ರಿ. ಹೌದ್ರಿ.
ಹಾದ್ಯಾಗ ಅಡಿಗೆ ಮಾಡತ್ತಿದೀವಿ ಅಲ್ಲೇ ಎಲ್ಲಾ ರೈತರು ಈಗ ನಿಮ್ಮಂತ ರೈತರು ಏನದಾರ.
ಹಾ ರೀ.
ಹತ್ತು ಸಾವಿರ ಮಂದಿ ಕುಡಿ, ಎಷ್ಟು ಬೈ ಹತ್ತು ಸಾವಿರ ಕುಡಿತಲ್ರಿ.
ಏ ನಿನ್ನೆ ಐವತ್ ಅರವತ್ ಸಾವಿರ ಮಂದಿ ಕೂಡೈತೆ, ಇವತ್ತು ಒಂದ್ ಲಕ್ಷ ಮಂದಿ ಕೂಡ್ಸೋದೈತೆ.
ಏ ಬಾಳ ಅದ್ರಲ್ಲ ರೀ. ಹೌದ್ರಿ.
ಹಾ
ಇವತ್ ಸಂಭವ ಐತಿ, ಮತ್ತೆ ಒಂದ್ ಲಕ್ಷ ಜನ ಕೂಡ ಕೂಡ ಐತಿ.
ಇವತ್ ಸಂಭೋಗ ಐತೆ.
ಇಲ್ರಿ ಅಧ್ಯಕ್ಷರ, ನಮಗ ಅದೇನೋ ಗೊತ್ತಿದ್ರಿಕಿಲ್ರಿ.
ಹ್ಮ್
ಹಾ ಇವತ್ತು ಉಸ್ತುವಾರಿ ಸಚಿವ ಬರ್ತಾನ, ಸಕ್ರಿ ಸಚಿವ ಬರ್ತಾನ,
ಅಲ್ರಿ, ಮತ್ತ ಉಸ್ತುವಾರಿ ಸಚಿವರ ಇವ್ರ ಏನ್ ಯಾರ ಏನ್ ರಾಜಕಾರಣಿಗಳು ರಗಡ್ ಖರ್ಚದು ಮಾಡ್ತಾರ್ರಿ. ಮತ್ ಇವ್ರ ಏನ ನಮ್ಮ ರೈತರ ನೋಡೇ ಇಲ್ಲನ್ರಿ?
ಬರ್ತಾರ ಇವತ್ ಅವರು.
ಅವ್ರು ಬರಬೇಕಾರೆ ಇವತ್ತು
ಇವತ್ ಅವರು ಬರ್ತನಂದಾರ,
ಹಾ ರೀ.
ಬರ್ತಾರ ಬರ್ತಾರ.
ಬಂದ್ ಇಲ್ಲೇ ಮೀಟಿಂಗ್ ಮಾಡ್ತನಂದಾರ.
ಹಾ, ಮೀಟಿಂಗ್ ಮಾಡ್ತಂದ.
ಹೌದ್ರಿ.
ಹಾ ಎಲ್ಲಾರು ಬರ್ತನಂದಾರ.
ಹಾ ರೀ.
ಮೀಡಿಯಾದವ್ರು ಸಪೋರ್ಟ್ ಮಾಡತ್ತಾರ ನಮಗ.
ಏ ಚಲೋ ಆತ್ರಲ್ಲ ಮತ್ರಿ.
ಹಾ ಪೊಲೀಸ್ ಡಿಪಾರ್ಟ್ಮೆಂಟ್ ಸಪೋರ್ಟ್ ಮಾಡತೈತಿ, ವಕೀಲರ ಸಂಘ ಸಪೋರ್ಟ್ ಮಾಡತೈತಿ, ಒಟ್ಟ ಎಲ್ಲಾ ಸಂಘ ಗಟ್ಟಿಯಾಗಿ ನಿಂತಾವ.
ಹಾನ್ರಿ. ಹೌದ್ರಿ. ಏ
ರೈತರ ಬಿಲ್ ಫೈನಲ್ ಮಾಡ್ಕೊಂಡ್ ಬರ್ಬೇಕಂತ ಪಣ ತೊಟ್ಟೈತಿ.
ಹಾನ್ ಸೌಕರ್.
ಈಗೆಲ್ಲಾ ನೀವು ರೈತರೆಲ್ಲಾ ಸಪೋರ್ಟ್ ಮಾಡ್ರಿ ಅಂದ್ರ
ಮತ್ತ ಎಟ್ಟ ಬಿಲ್ ನಮ್ಮ ರೈತರು ಎಟ್ಟರ ಘೋಷಣೆ ಮಾಡ್ಬೇಕು ಅನ್ನೋ ಲೆಕ್ಕದಾಗ ಅದಾರ್ರಿ ಸಾವ್ಕಾರ.
ಮೂರ್ ಸಾವಿರದ ಐದ್ನೂರ್ ಮಾಡ್ಕೊಂಡ್ ಬರ್ಬೇಕನ್ನೋ ಹಠ ಐತಿ.
ಏ ಮತ್ತ ಬಾಳ ಚಲೋ ಆತ್ರಿ. ನಮಗೂ ಈ ಸರಿ ಡೊಣ್ಣೆ ಹೆತ್ತಿ ಎಲ್ಲಾ ಕಬ್ಬು ನಾಶ ಆಗೈತ್ರಿ.
ಹ್ಮ್
ಮತ್ತ ಮೂರ್ ಸಾವಿರದ ಐದ್ನೂರ ಅಂದ್ರ ನಡ್ರಿ, ನಾವು ಹೋಗೇ ಬನ್ರಿ.
ಹಾ ಮೂರ್ ಸಾವಿರದ ಐದ್ನೂರ್ ಮಾಡ್ಕೊಂಡು ಬರ್ಬೇಕ.
ದನ ಕರ ಏನಾರ ಏನ್ ಒಯ್ಯಾತಾರನ್ರಿ ನಮ್ಮ ರೈತರದು ರೀ?
ಅಧ್ಯಕ್ಷರ ಅಧ್ಯಕ್ಷರ ಅಲ್ಲಿ ಲೇಟ್ ಭಾಳ ಆಗೈತ್ರಿ.
ಹ್ಮ್ ಏ ಆತ ಈಗ ಹೋಗೇ ಬಿಡ್ನು.
ಮಂದಿ ಅಲ್ಲಿ ಫೋನ್, ಅಲ್ಲಿ ಅಣ್ಣ ಫೋನ್ ಹಚ್ಚತ್ತಾರ್ರಿ.
ಅಲ್ಲ ಮಂದಿ ಹತ್ಬೇಕ, ಈಗ ನಮ್ ಬಲ ಹತ್ಬೇಕಾಗೈತಿ.
ಆಯ್ತ್ರಿ, ಈಗ ಇವ್ರಿಗೆ ಹೇಳಿ ಹೇಳಿ ಬರೀ ಹೋಗಿ ಬಿಟ್ಟು ಬರೀ ಆಟ ಹೇಳ್ತಾನೆ.
ಏ ನಾವು ಮತ್ತ ಫೋನ್ ಮಾಡ್ತೀವಿ ನಮ್ಮ ಅಣ್ಣನ ಕಡೆಯಿಂದ ಅದು ರೀ. ಮತ್ ನಮ್ ಕಡೆಯಿಂದ ಏನಾರ ಸಹಾಯ ಬೇಕಂದ್ರ ಕೇಳ್ರಿ.
ಹಾ ಫೋನ್ ಮಾಡಿಸಿ.
ಮತ್ ನಾವು ಐದ್ನೂರ್ ಸಾವಿರ ಟನ್ ಬೆಳಿತೀವ್ರಿ.
ಹಾ
ಬೆಳಿತೀರಿ.
ಪಾಪ ನಮ್ಮ ಊರದಿಂದ ಒಂದ್ ಹೆಸರಾಗಲ್ರಿ ಆ ರೈತರಿಗೂ. ಮತ್ ನಮ್ ಕಡೆಯಿಂದ ಏನಾರ ಸಹಾಯ ಬೇಕಂದ್ರ ಕೇಳ್ರಿ, ಅಲ್ಲಿ ಅನ್ನ ಪ್ರಸಾದ ಮಾಡಾಕ ಅದು ಕೊಡೋಣ್ರಿ.
ಅಧ್ಯಕ್ಷ ಏನು ಏನು ಹೇಳಿಬಿಡ್ರಿ ಅಧ್ಯಕ್ಷರು.
ಈಗ ನಿಮಗ ಅನ್ನ ದಾಸೋಹ ಖಾಲಿ ವ್ಯವಸ್ಥೆ ಮಾಡಿದೀವಿ.
ಹಾನ್ರಿ.
ನಿಮ್ಗೆ ಏನ್ ರೇಷನ್ ಕೊಂಡು ಕೊಡ್ಬೇಕ ರೇಷನ್ ಕೊಂಡು ಕೊಡ್ರಿ.
ಹಾನ್ರಿ.
ಹಾ ಅಲ್ಲಿ
ಏ ನಮಗೇನ ಅದೇನ ಕೊಂಡು ಕೊಡ್ಬಿಡ್ರಿ, ನಾವ್ ಹತ್ತ್ ಸಾವಿರ ಕೊಟ್ಟು ಬಿಡ್ತೀವಿ ಅಧ್ಯಕ್ಷ ನಿಮ್ ಕೈಯಾಗ.
ಹಾ ನಿಮ್ಗೆ ಏನ್ ರೊಕ್ಕ ರೊಕ್ಕದ ಏನ್
ನೀವ ಅಲ್ಲಿ ಏನ್ ನಮ್ಮ ಹೆಸರಿಂದ ನೀವ್ ಏನ್ ಮಾಡ್ತಿರ್ಲ ಎಲ್ಲಾ ರೈತರಿಗೆ ಅನುಕೂಲ ಆಗಂಗ್ ಮಾಡ್ಕೊಡ್ರಿ.
ಹಾ ಹಾ ಎಲ್ಲಾ ರೈತರ ಅನುಕೂಲ
ಆಯ್ತಾರ ಅಧ್ಯಕ್ಷ.
ನಮ್ ಕಡೆಯಿಂದ ಏನ್ ಬೇಕ್ರಲ್ಲ
ಐತೆ.
ಹಾ.
ಮತ್ತ ನಿನ್ನೆ ರಾತ್ರಿ ನಾವ್ ಅಲ್ಲೇ ಟೆಂಟ್ ಬಡ್ದಿದ್ವಿ, ಅಲ್ಲೇ ಇದಾರ.
ನಾವೆಲ್ಲ ಮಾಡಿ ಬಿಡ್ರಿ ಅಧ್ಯಕ್ಷ. ಹಾ ಅಧ್ಯಕ್ಷರ.
ಅಲ್ಲಿ ಕಮಲ್ ದಿನ ಕೆಂಚರೆಡ್ಡಿ ರಾಮಣ್ಣ ಕೆಂಚರೆಡ್ಡಿ ಅಂತಾನ.
ಹಾನ್ರಿ ಸರ್.
ರಾತ್ರಿ ನಿನ್ನೆ ರೇಷನ್ ದೇವಸ್ಥಾನ ಮಾಡ್ಯಾನ ಪಾಪ, ಕಟ್ಗಿ ತಂದು ಹೋದಾರು.
ಹಾನ್ರಿ.
ಮತ್ತ ನಿನ್ನೆ ಎಲ್ಲಾ ರೈತರಿಗೆ ಮನ್ಕೋಳಕ್ ರಾತ್ರಿ ತಾಡಪತ್ರಿ ದೇವಸ್ಥಾನ ಮಾಡ್ಯಾರು.
ಏ ಬಾಳ ಚಲೋ.
ಚಲೋ ಮಾಡಿದಾರ್ರಿ ಹಂಗಾರ.
ಹಾ, ಈ ಟೈಪ್ ಎಲ್ಲಾ ರೈತರು, ಒಬ್ರ ಅಲ್ಲ, ಎಲ್ಲಾ ರೈತರು ಎಲ್ಲಾರು ಸಪೋರ್ಟ್ ಮಾಡತ್ತಾರ.
ಹೌದ್ರಿ. ಹೌದ್ರಿ.
ಹಾ, ಎಲ್ಲಾ ರೈತರು
ಒಕ್ಕಟ್ ಬಾಳ ಆಗ್ಯಾರ್ರಿ.
ಹಾನ್ರಿ.
ಹಾ
ಒಕ್ಕಟ್ಟಾಗ್ಯಾರು, ರೈತರು ಗಟ್ಟಿಯಾಗಿ ನಿಂತಾರು.
ಹಾನ್ರಿ.
ಎಲ್ಲಾ ಸಂಗಿನವ್ರು ಬಂದ್ ನಮಗ್ ಸಪೋರ್ಟ್ ಮಾಡತ್ತಾರು. ಇಟ್ಟು ಬಿಲ್ ಫೈನಲ್ ಮಾಡ್ಕೋಬೇಕಂತ ಯಾರು ಇವತ್ ಗಡಿ ಸೂರ್ಯ ನಿಂತಾರು.
ಹೌನ್ರಿ. ಹಾನ್ರಿ. ಏ ಹೋಗುಣ್ರಿ ಅಧ್ಯಕ್ಷರ ಹಂಗಾರ.
ಹಾ, ಎಲ್ಲಾರು ನೀವು ಎಲ್ಲಾ ಹಳ್ಳಿಗೆ ಹೋದವ್ರ, ನಿಮ್ ದೋಸ್ತ, ನಿಮ್ ಅಂತಾಮ್ರ, ಪಾವ್ನ್ಯಾರ ಯಾರದಾರ ಎಲ್ಲಾರು ಕರ್ಕೊಂಬರ್ರಿ.
ಹಾನ್ರಿ.
ಇವತ್ ಏನಾರ ಮೀಟ್ ಅಂದ್ರ ನಾಳೆ ಹೋಗಿ ದನಾನು ಅಲ್ಲಿ ಎನ್ ಎಚ್ ಫೋರ್ ಹೆವೆದಾಗ ದನಾನು ಕಟ್ಟುನು,
ಹ್ಮ್
ಹಾನ್ರಿ.
ಅಲ್ಲಿ ಹೆವೆನ ಪೂರ ಬಂದ್ ಮಾಡ್ಕೊಂಡ್ ಕುಂಡ್ರು.
ಅಲ್ರಿ, ಮತ್ ಇಪ್ಪತ್ತೊಂಬತ್ ಫ್ಯಾಕ್ಟ್ರಿದವ್ರ ನಮ್ ಬೆಳಗಾವ್ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ, ಮತ್ ಯಾರೊಬ್ರು ಸಚಿವ ಫ್ಯಾಕ್ಟ್ರಿ ಇವ್ರದು ಬಂದೇ ಇಲ್ಲನ್ರಿ.
ಹಾ, ಇಲ್ಲ ಬರ್ದ್ರ ಇವತ್ತ ಮಿಸ್, ಇವತ್ತ ಅವ್ರು ಬರ್ದ್ರ ಬಂದ್ ಮಾಡ್ಕೊಂಡ್ ಕುಂಡ್ರುದ
ಇವತ್ತು ಬರ್ತಾರ್ರಿ, ಇವತ್ತು ಬರಬೇಕಾದ್ರೆ ಬರ್ಲಿಕ್ಕಾದ್ರೆ ಕಂಟಿನ್ಯೂ ಇದೆ ಸ್ಟ್ರೈಕ್ ನೋಡಿ.
ನಿಲ್ ನಿಲ್ಲುದಿಲ್ರಿ
ಹೋಗುದ ಬಿಲ್ ಫೈನಲ್ ಮಾಡುತ್ತ.
ಹಾ
ನಿರಂತರವಾಗಿ ನಮ್ದು
ಹಾ
ನಿರಂತರ.
ಮೂರ್ನ ಪ್ರತಿಭಟನೆ ಚಾಲೂನ ರೀ.
ಹಾ, ನಮ್ ಗುರುಜಿನೂ ಕೈ ಕಟ್ಕೊಂಡ್ ನಿಂತಾರು,
ಹಾ ಚಲೋ.
ಹಾನ್ರಿ.
ಹ್ಮ್
ಸ್ವಾಮಿಗಳು ಇದಕ್ಕೆಲ್ಲ ಸಪೋರ್ಟ್ ಮಾಡತ್ತಾರು.
ಹೌದ್ರಿ.
ಎಲ್ಲಾರು ಸಪೋರ್ಟ್ ಐತೆ.
ಹಾನ್ರಿ.
ಹ್ಮ್, ಇವತ್ ಸ್ವಾಮಿಗಳು ಬಂದ್ ಅವ್ರ ಹತ್ತು ಗಂಟೆಗೆ ಏನಾರ ಆಗದ್ರ ಉಪವಾಸ ಸತ್ಯಾಗ್ರಹ ಕುಂಡ್ರಾಕು ಗಟ್ಟಿಗ್ಯಾರು.
ಹಾನ್ರಿ. ಏ ನಮ್ಮ ಅಟ್ಟ ನಮಗ ಅಜ್ಜಾರದು ಸಪೋರ್ಟ್ ಇದ್ರ ಆದ್ಮೇಲೆ ನಮ್ಗ್ ಹಂಗಲ್ರಿ.
ಹಾ, ಎಲ್ಲಾರು ಎಲ್ಲಾರು ಇವ್ರಿಗಿಲ್ಲ ಅನ್ನಂಗಿಲ್ಲ.
ದಯಮಾಡಿ ಹೇಳ್ತೀರಿ, ನಮ್ಗೆ ಏನೋ ಗೊತ್ತಿದ್ರಿ ಅಧ್ಯಕ್ಷರ.
ಹಾ, ಯಾ ಸೈನ್ಯ ಅವ್ರ.
ಹೋಗೋಣ ನಡ್ರಿ ಅಧ್ಯಕ್ಷರ.
ಹಾ, ಕರ್ನಾಟಕ ರಕ್ಷಣೆ.
ಬೇಕೇ ಬೇಕು ನ್ಯಾಯ ಬೇಕು,
ನ್ಯಾಯ ಬೇಕು,
ಹಾ ಹಾ,
ಬೇಕೇ ಬೇಕು.
ನ್ಯಾಯ ಬೇಕು.
ಈ ಟೈಪ್ ಜೈ ಕಿಸಾನ್, ಈ ಟೈಪ್ ಮಾಡ್ಕೊಂಡ್ ಜೈ ಕಿಸಾನ್,
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ.
ಜೈ ಕಿಸಾನ್.
ನಡ್ರಿ ಹೋಗೋಣ್ರಿ ಅಧ್ಯಕ್ಷ.
ಈ ಟೈಪ್ ಮಾಡ್ಕೊಂಡ್ ಎಲ್ಲಾರು ಗಟ್ಟಿ ಆಗ್ಬೇಕು.
ಹಾ
ಎಲ್ಲಾರು ಬರ್ರಿ, ಮತ್ತೆ ಯಾರು ಆಜು ಬಾಜು ಕರ್ಕೊಂಬ.
ಫೋನ್ ಹಚ್ಚುನ್ರಿ ಅಧ್ಯಕ್ಷ. ಹೋಗೇ ಬನ್ರಿ, ನಡ್ದ ಬಿಡ್ರಿ, ಹೋಗೇ ಬಿಡ್ರಿ.
ಹಾ, ಫೋನ್ ಹಚ್ಚಿ ಬರ್ರಿ, ನಾವ್ ಹೋಗಿರ್ತೀವಿ, ಬರ್ರಿ ನೀವು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು. ಮೂರ್ ಸಾವಿರ ಐದ್ನೂರು ಬೇಕೇ ಬೇಕು.
ನಿಗದಿತ ಬಿಲ್,
ಆ
ಮೂರ್ ಸಾವಿರ ಐದ್ನೂರು, ಮೂರ್ ಸಾವಿರದ ಐದ್ನೂರು.
ನಿಗದಿತ ಬಿಲ್. ಹಾ ಬರ್ರಿ
ಹಾ, ಹತ್ ಶಂಕರ್,
ಬರ್ರಿ ಹೋಗುಣ್ರಿ.
ಬರ್ರಿ.
ಹತ್ ಶಂಕರ್ ಹೋಗೋಣ ನಾವು.
ಹತ್ರ ಹೋಗೇ ಬಿಡ್ರ,
ಹತ್ರೆ
ಹೋಗೇ ಬಿಡ್ರಿ ಹತ್ರಿ.
ವಾಟರ್ ಏನ್ ಮಾಡೋದು ಬೇಡ.
ಹತ್ರೆ.
ಹೋಗ್ರಿ.
ಇವತ್ತೇನಾರ ಆಗ್ಲಿ ಮೂರ್ ಸಾವಿರದ ಐದ್ನೂರು ತಗೊಂಡ ಬಿಡುನ್ರಿ.
ಹಾ, ಆಗಬೇಕು ಇವತ್ತ.
ಹಾಗೆ ಬರ್ರಿ ಬರ್ರಿ ಮತ್ತ.
ನಡ್ರಿ ನಡ್ರಿ ಅಧ್ಯಕ್ಷ, ಹೋಗುಣ್ರಿ. ನೀವೆಲ್ಲ ಬೇಕ್ರ, ನೀವೆಲ್ಲ ಇದ್ರ ನಾವು ಸಾಕ್ರಿ.
ಬೇಕೇ ಬೇಕು, ಬೇಕೇ
ಹಾ, ಬರ್ರಿ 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 ಹುಡುಗರೆ, ಬಾರ ಬಾರ, ಒಟ್ಟ ಮ್ಯಾಲ ಬರ್ರಿ.
ಏ ಒಟ್ಟ ಫೋನ್ ಹಚ್ಕೋದು.
ಓ ಆನಂದ್ ಅವ್ರ, ಹಾ ಬರ್ರಿ, ಏನ ಬರ್ರಿ, ಎಲ್ಲಾರು ಕುಡಿಯಾರ ಬರ್ರಿ.
ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಹ್ಮ್.
ಮತ್ತೆ ಕಬ್ಬು ಬೆಳೆಗಾರರ ಹೋರಾಟ ಗುರ್ಲಾಪುರ ಕ್ರಾಸ್ದಲ್ಲಿ ಪ್ರಾರಂಭವಾಗಿದೆ. ಎಲ್ಲ ರೈತರು ನಮ್ಮ ಈ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಬೇಗ ಬೇಗನೆ ಬಂದು ಪಾಲ್ಗೊಳ್ಳಬೇಕು. ಏನ್ ನಿರ್ಣಯಗಳಕ್ಕ ಅನ್ನೋದು ಮುಖಂಡರು ಇನ್ನು ಮಾತಾಡೋರ್ದರು. ಎಲ್ಲ ಕಬ್ಬು ಬೆಳೆಗಾರ ರೈತರು ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ.
ಅಲ್ಲ, ಅದರ ಜೊತೆಗೆ ರೊಟ್ಟಿ, ಕಾಯಿಪಲ್ಲೆ ಎಲ್ಲಾ ವ್ಯವಸ್ಥೆ ಮಾಡಿದಾರೆ ನೋಡಿ.
ಇವತ್ತು ಅಧಿಕಾರಿಗಳು ರೈತರನ್ನ ಬೀದಿ ಮೇಲೆ ಕುಣಿಸಿ ಊಟ ಮಾಡಿಸುವಂತ ಪರಿಸ್ಥಿತಿಗೆ ತಂದಿದಾರಂದ್ರ ಈ ಶಾಪ ನಿಮಗೆ ತಟ್ಟೆ ತಟ್ಟುತ್ತದ, ಅದನ್ನ ಅರ್ಥ ಮಾಡ್ಕೋಬೇಕು. ಮಣ್ಣಿಂದ್ರ ರೊಟ್ಟಿ ತಂದ್ ತಿನ್ನತ್ತೀರಿ,
ಬಿಟ್ಟು ಬೋಸಿಟ್ರಿ ಎಲ್ಲ ಬಂದು.
ಮಾತಾಡ್ತೀರಿ ಸರ್? ಇವತ್ತು ನಿಮ್ಗೆ ಬೀದಿ ಮೇಲೆ ಬಂದು ಊಟ ಮಾಡುವಂತ ಪರಿಸ್ಥಿತಿ ಎದುರಾಗಿದೆ. ಅಂದ್ರೆ ಇಲ್ಲಿವರೆಗೆ ಯಾವುದೇ ಅಧಿಕಾರಿಗಳಾಗ್ಲಿ, ಏನು ನೀವು ಜನಪ್ರತಿನಿಧಿಗಳಾಗ್ಲಿ, ನೀವು ಆಯ್ಕೆ ಮಾಡಿ ಕಳಿಸಿರುವಂತ ವ್ಯಕ್ತಿಗಳು ಯಾರು ಬರುವಂತ ಕೆಲಸ ಮಾಡ್ಲಿಲ್ಲ, ಮತ್ತೆ ಏನಾದ್ರೂ ಉತ್ತರ ಕೊಡುವಂತ ಕೆಲಸ ಆಗ್ಲೇ ಇಲ್ಲ.
ಹೌನ್ರಿ, ಎಲ್ಲಾರು ನಿದ್ದೆ ಮಾಡತ್ತಾರ. ರೈತರು ನಾವ್ ಬೀದ್ಯಾಗ ಕೂತ ಮನಿಂದ ರೊಟ್ಟಿ ತಂದ್ ನಾವ್ ತಿನ್ನತ್ತಿದೀವ, ಎಲ್ಲಾರು ನಿದ್ದೆ ಮಾಡತ್ತಾರ. ಅವ್ರಿಗೆ ರೈತರ ಶಾಪ್ ಯಾವಾಗ ತಡದ ಹೋಗುದಿಲ್ಲ ಅವ್ರ. ಯಾವ ರಾಜಕಾರಣಿ ಆತು, ಯಾವ ಸಾಹುಕಾರ ಆತು, ಎಂ ಎಲ್ ಎ ಆತು, ಎಂ ಪಿ ಆತು, ಎಲ್ಲರಿಗೂ ರೈತರ ಶಾಪ್ ತಡದ ಹೋಗುದಿಲ್ಲ. ರೈತರು ನಿನ್ನೆ ಹತ್ತು ಮೂವತ್ತರಿಂದ ಇನ್ನೂವರೆಗೆ ಹಗಲ್ ರಾತ್ರಿ ಇಲ್ಲೇ ಕೂತಿದ್ವ ಬೀಜ ರೊಟ್ಟಿ ತಿನ್ಕೋತ. ಅದ್ರ ಖಬರ್ ಅರಿವು ಯಾರಿಗೂ ಇಲ್ಲ. ಇನ್ನ ಕಣ್ ತೆಗ್ದಿಲ್ಲ ಅವ್ರ. ಮನಿಂದ ರೊಟ್ಟಿ ತಂತಂದ್ ತಿನ್ನತ್ತಿದೀವ, ಅದ್ರ ಅರಿವಿಲ್ಲ ಅವ್ರಿಗೆ. ಇದು ಒಂದಾನ ಒಂದ್ ಕಾಲಕ್ಕೆ ರೈಸ ರೈತರ ಶಾಪ್ ಆಗಿ ತಟ್ಟತೈತಿ. ಅವರು ಬೀದಿಗೆ ಬರತ್ತಾರು.
ಸಾವ್ಕಾರ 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 ಅಂತ ಹೇಳಿ ರೈತರನ್ನೇ ಅವ್ರು ಸಾವ್ಕಾರ ಮಾಡಿದ್ರು.
ಯಾವ ಯಾವ ಸಾವ್ಕಾರನು ಇಲ್ರಿ. ನಾವು ದುಡ್ಡು ತಿಂದಾಗ ನಮ್ ಹೊಟ್ಟೆ ತುಂಬುದ್ರಿ, ನಾವ ಸಾವ್ಕಾರ ಆಗ್ಬೇಕ್ರಿ.
ನಾವ ದುಡ್ದು ಅವ್ರಿಗೆ ಕೊಡ್ತೀವ, ಅವ್ರ ದುಡ್ಡು ನಮಗ್ ಕೊಡುದಿಲ್ಲ.
ಹಾದ್ಯಾಗ ಬಂದ್ ತಿನ್ನೋ ಪರಿಸ್ಥಿತಿ ಬರ್ತೈತ್ರಿ.
ಅವ್ರಿಗೆ ಮಾಡಿದ ತಪ್ಪಿಗೆ ನಾವೀಗ ಹಾದ್ಯಾಗ ಕೂತ್ ತಿನ್ನತ್ತಿದೀವ.
ಹಾದಿ ತಂದಿದ್ರ ಇಲ್ಲಿ ಹಾದ್ಯಾಗ ಕೂತ್ ತಿನ್ನೋದಾಗದ್ರಿ, ಮನಿಂದ ಬುಟ್ಟಿ ತರೋದಾಗತೈತ್ರಿ.
ಯಾವ ಸಾಹುಕಾರ ಬಂದಿಲ್ಲ, ಯಾರು ಬಂದಿಲ್ಲ.
ಇಲ್ಲಿಂದ ರಾತ್ರಿ ಎಲ್ಲ ನಮ್ಮ ರೈತರ ಮುಖಂಡರು ವಸ್ತಿ ಮಾಡ್ರು ಏನು.
ಸಣ್ಣ ಪುಟ್ಟ ಎಲ್ಲೋ ಒಂದಿಷ್ಟು ನಾಲ್ಕು ಜನ ಕೂಡಿ ಅಂದ್ರೆ ಯಾವುದೇ ಒಂದು ಹೋರಾಟ ಆಯ್ತಂದ್ರೆ ತಕ್ಷಣ ಎರಡ್ ಮೂರ್ ತಾಸಿನೊಳಗೆ ಸ್ಪಂದನೆ ಕೊಡುವಂತ ಕೆಲಸ ಮಾಡ್ತೀವಿ. ಅಂದ್ರೆ ರೈತರನ್ನ ಎಲ್ಲೋ ಒಂದ್ ಕಡೆ ಆಟಗಳೆಂತ ಕೆಲಸ ಮಾಡ್ತಾ ಇದ್ದಾರ.
ಎಲೆಕ್ಷನ್ ಮನಿಗ್ ಬಂದ ಕಾಲ್ ಬೀಳ್ತಾರ್ರಿ, ಇಲ್ಲಿ ಬರ್ಬೇಕಲ್ಲ. ಐವತ್ತ ಐವತ್.
ನಿನ್ನಿಂದ ಐವತ್ ಅರವತ್ ಸಾವಿರ ಜನ ರೈತರು ಕುಡಿಯೋದಿವ. ಇವ್ರಿಗೆ ಎತ್ತರ ಇಲ್ಲ ಅಂತಿದ್ದು ಬರ್ಬೇಕಲ್ಲ ಎದ್ದ.
ಅಂದ್ರೆ ಚುನಾವಣೆ ಸಮಯದಾಗ ಅಷ್ಟೇ ಬರ್ತಾರೆ
ಹಾ, ಚುನಾವಣೆ ಸಮಯದಾಗ ಮನಿಗ್ ಬಂದ್ ಬಾಳ ತರ್ತಾರ. ಈಗ ಏನಾಗೈತಿ ಇವ್ರಿಗೆ? ರೈತರ ಬಿಲ್ ಘೋಷಣೆ ಮಾಡಕ್ ಆಗುದಿಲ್ಲ.
ಈಗ ಮಳ್ಕೊಂಡಾರ.
ಉಸ್ತುವಾರಿ ಸಚಿವ ಇಲ್ಲ, ಸಕ್ಕರೆ ಸಚಿವ ಇಲ್ಲ, ಯಾರೂ ಇಲ್ಲ. ಬರ್ಬೇಕಲ್ಲ ಒಂದಿಟ್ಟು ಎದ್ದು ಮುಂದಕ್ಕೆ ಕಡೆ.
ನಮ್ ಬಾಗಿಲ ನಿಮ್ಮಿಂದ ಬಂದಿಲ್ಲ.
ಅವರು ನನ್ನ ಫ್ಯಾಕ್ಟರಿಗಳದಾವೆ.
ಹಾ, ಅವರು ಫ್ಯಾಕ್ಟ್ರಿ ಇದಾವ, ಅದಕ್ಕ ಬರುವಾರ ಮುಂದಕ್ಕ. ಅವ್ರು ಬರ್ದ್ರು ಅದು ಬಿಟ್ರು ನಾವು ಗಟ್ಟಿ ಅಂತ ಕೂತ ಬಿಡವ್ರ, ಬಿಲ್ ನಿಗದಿ ಆಗುತ್ತಲ್ಲ.
ಅಂದ್ರೆ ಇದಕ್ಕ ಮುಂದಿನ ಬರುವಂತ ಚುನಾವಣೆಯಲ್ಲಿ ಪಾಠ ಕಲ್ಸೋದು.
ಅವ್ರಿಗೆ ಏನ್ ಪಾಠ ಕಲಿಸ್ಬೇಕಂದ್ರೆ ನಾವೆಲ್ಲ ಗೊತ್ತೈತಿ ರೈತರಿಗೆ.
ರೈತರು
ಎಲ್ಲಾರು ಶಾನೆ ಅದಾರು. ಏನ್ ಅನ್ನೋದು ಪಾಠ ಕಲಿಸಿ ಕೊಟ್ಟಾರ ಈಗ ನಮ್ಗ ಅವ್ರಿಗೆ.
ಇವತ್ತು ಅವ್ರು ಬರ್ಲಿಲ್ಲ ಬರ್ಲಿಲ್ಲ ಅಂತಂದ್ರೆ ಯಾವ ರೀತಿ ಹೋರಾಟ?
ನಮ್ ನಿರಂತರವಾಗಿ ಹೋಗೋದೇ ಇಲ್ಲ. ನಾವ್ ಏನ್ ಹೆಣ್ಮಕ್ಳನ್ನ ಕರ್ಕೊಂಡ್ ಬರ್ತು, ದನಗಳು ಕರ್ಕೊಂಡ್ ಬರ್ತು, ಎಲ್ಲಾ ತಂದು ಹಾದ್ಯಾಗ ಕರ್ಕೊಂಡ್ ಕೊಟ್ಟಿರ್ತೀವ. ಫ್ಯಾಕ್ಟ್ರಿ ಯಾರು ರೈತರು, ನಮ್ ರೈತರು ಯಾರು ಫ್ಯಾಕ್ಟ್ರಿ ಚಾಲು ಮಾಡಲ್ಲ.
ಕೆಲವೊಂದಿಷ್ಟು ರೈತರು ಹೇಳ್ತಾ ಇದ್ರು ಅವ್ರ ಮನೆಗೆನ ದನಗಳು ಕರ್ಗಳು ಹೊಡ್ಕೊಂಡು ಅವ್ರ ಮನೆಗೆ ಹೋಗ
ಹಾ, ಇಲ್ಲಿ ಹಾದ್ಯಾಗ ಕಟ್ಟು ಮನಿಗೆ ಹೋಯ್ತಿವ.
ಅಂದ್ರೆ ಗೊತ್ತಾಗ್ತದೆ.
ಹಾ, ಅವ್ರ ಎ ಸಿ ರೂಮ್ನ್ಯಾಗ ಹೋಗಿ ನಾವ್ ದನ ಕಟ್ತೇವ. ಏನ್ ಅನ್ನೋದು ಅನುಭವ ಗೊತ್ತಾಗ್ಬೇಕ ಅವ್ರಿಗೆ.
ಹುಚ್ಚಿನ ಕಾಟ ಅವ್ರಿಗೆ ಕೆಲಸ ಮಾಡ್ತಾರೆ.
ಹಾ, ಹುಚ್ಚಿನ ಕಾಟ ತೋರ್ಸಬೇಕ. ಇದಕ್ಕಂತ ಸೇಂಟ್ ಬಡ್ಕೊಂಡ್ ಕೂತಾರ. ಇಲ್ಲ ನಮ್ಮ ಹುಚ್ಚಿನ ಕಾಟ ಏನಂತ ತೋರ್ಸ್ಬೇಕ ಅವ್ರಿಗೆ.
ಮತ್ತೆ ಇಲ್ಲಿ ಎಷ್ಟೇ ರೈತರು ಎಷ್ಟೇ.